ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಹಿಂದಿನ ಪರೀಕ್ಷೆಗಳಲ್ಲಿ ಪದೇ ಪದೇ ಕೇಳಲಾದ ಮೋಸ್ಟ್ ಇಂಪಾರ್ಟೆಂಟ್ ಸೈನ್ಸ್ ಕ್ವಶನ್ಗಳನ್ನು ನೋಡ್ತಾ ಹೋಗೋಣ. ಮೊದಲ ಪ್ರಶ್ನೆ ಈ ರೀತಿ ಇದೆ. ಈ ಕೆಳಗಿನವುಗಳಲ್ಲಿ ಯಾವುದು ವಾಯು ಮಾಲಿನ್ಯ ಜೈವಿಕ ಸೂಚಕಗಳಾಗಿವೆ? ಸರಿಯಾದ ಉತ್ತರ ಪ್ರಾಚೀನ ಕಾಲದ ಪಕ್ಷಿ. ಪ್ರಾಚೀನ ಕಾಲದ ಹಕ್ಕಿಗಳು ವಾಯು ಮಾಲಿನ್ಯದ ಜೈವಿಕ ಸೂಚಕಗಳಾಗಿವೆ. ಈ ಪಕ್ಷಿಗಳು ವಾಯು ಮಾಲಿನ್ಯದ ಸಂದರ್ಭದಲ್ಲಿ ಒಂದು ಪ್ರದೇಶದಿಂದ ಮತ್ತೊಂದು ಪ್ರದೇಶಕ್ಕೆ ಸಾಮಾನ್ಯವಾಗಿ ವಲಸೆ ಹೋಗುವುದರ ಮೂಲಕ ವಾಯು ಮಾಲಿನ್ಯದ ಸೂಚಕಗಳಾಗಿ ಕೆಲಸ ಮಾಡ್ತಾ ಇದ್ವು. So option B is the right answer. ಮಣ್ಣಿನ ಬಗೆಗಿನ ಅಧ್ಯಯನವನ್ನ ಈ ರೀತಿ ಕರೀತಾರೆ. ಸರಿಯಾದ ಉತ್ತರ ಪೆಡಾಲಜಿ. ಪೆಡಾಲಜಿ ಅಂದ್ರೆ ಮಣ್ಣಿನ ವೈಜ್ಞಾನಿಕ ಅಧ್ಯಯನ. ಮಣ್ಣನ್ನ ಸೈಂಟಿಫಿಕ್ ಆಗಿ ಅಧ್ಯಯನ ಮಾಡುವ ಬಗೆಗೆ ಅಧ್ಯಯನ ಮಾಡುವುದನ್ನ ಪೆಡಾಲಜಿ ಅಂತೇಳಿ ಕರೀತಾರೆ. Option D is the right answer. ಮಣ್ಣಿಗೆ ಜಿಪ್ಸಮ್ ಅನ್ನು ಸೇರಿಸಲು ಕಾರಣ ಏನು? ಸರಿಯಾದ ಉತ್ತರ ಮಣ್ಣಿನ ಕ್ಷಾರತೆ ಕಡಿಮೆ ಮಾಡಲು. ಮಣ್ಣಿನ ಕ್ಷಾರತೆಯನ್ನ ಕಡಿಮೆ ಮಾಡೋದಕ್ಕೋಸ್ಕರ ಮಣ್ಣಿಗೆ ಜಿಪ್ಸಮ್ ಅನ್ನ ಸೇರ್ಪಡೆ ಮಾಡ್ತಾರೆ. Option C is the right answer. Energy plantation ಎಂಬುದು ಯಾವುದರ ಕೃಷಿಗೆ ಸಂಬಂಧಿಸಿದೆ? ಎನರ್ಜಿ ಪ್ಲಾಂಟೇಶನ್ ಇದೆಯಲ್ಲ, ಸೊ ಎನರ್ಜಿ ಪ್ಲಾಂಟೇಶನ್ ಅನ್ನೋದು ಜತ್ರೋಪ ಸಸ್ಯದ ಕೃಷಿಗೆ ಸಂಬಂಧಪಟ್ಟಿದೆ. Option D is the right answer. ದ್ಯುತಿ ರಾಸಾಯನಿಕ ಹೊಗೆ ಮಂಜು ಉತ್ಪನ್ನವಾಗಿರುವಾಗ ಈ ಕೆಳಗಿನ ಯಾವುದಕ್ಕೆ ಹಾನಿ ಉಂಟು ಮಾಡುತ್ತೆ? ದ್ಯುತಿ ರಾಸಾಯನಿಕ ಹೊಗೆ ಮಂಜು, ದ್ಯುತಿ ರಾಸಾಯನಿಕ ಫಾಗ್ ಅಂತ ಕೂಡ ಕರೀತಾರೆ. ಫಾಗ್ ಅಂದ್ರೆ ಹೊಗೆ ಮಂಜು. ಇದು ಯಾವುದರಕ್ಕೆ ಹಾನಿ ಮಾಡುತ್ತೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಓಝೋನ್ ಪದರ. ಓಝೋನ್ ಅಂದ್ರೆ ಬೇಸಿಕಲಿ ಇದು ಓ ತ್ರೀ, ಓ ತ್ರೀ ಅಂತ ನಾವು ಕರಿತೀವಿ ಓಝೋನ್ಗೆ. ಯಾಕಂದ್ರೆ ಓಝೋನ್ ಲೇಯರ್ ಅಲ್ಲಿ ಆಕ್ಸಿಜನ್ ಅನ್ನ ಮೂರು ಅಣುಗಳು ಸೇರ್ಕೊಂಡು, ಪರಮಾಣುಗಳು ಸೇರ್ಕೊಂಡು ಒಂದು ಅಣು ಆಗಿರುತ್ತೆ. ಇದು ಸೂರ್ಯನಿಂದ ಬರುವಂತಹ ರಾಸಾಯನಿಕ ಕಿರಣಗಳ ಅತಿ ಅತಿನೇರಳೆ ಕಿರಣಗಳಿಂದ ಕಿರಣಗಳಿಂದ ಭೂಮಿಯನ್ನು ರಕ್ಷಣೆ ಮಾಡುತ್ತೆ. ಸೊ ಈ ದ್ಯುತಿ ರಾಸಾಯನಿಕ ಫಾಗ್ ಇದೆಯಲ್ಲ, ದ್ಯುತಿ ರಾಸಾಯನಿಕ ಹೊಗೆ ಮಂಜು, ಇದು ಈ ಓಜೋನ್ ಹಾನಿ ಉಂಟು ಮಾಡೋಕ್ಕೆ ಕಾರಣವಾಗುತ್ತೆ. Option C is the right answer. Dettol ಇದರ ರಾಸಾಯನಿಕ ಹೆಸರೇನು? ಸರಿಯಾದ ಉತ್ತರ ಕ್ಲೋರೋಕ್ಸೈಲಿನಾನ್. ಕ್ಲೋರೋಕ್ಸೈಲಿನಾನ್ ಡೆಟಾಲ್ನ ರಾಸಾಯನಿಕ ಹೆಸರು. Option A is the right answer. Project Elephant ಯಾವ ವರ್ಷದಲ್ಲಿ ಜಾರಿಗೆ ಬಂದಿತ್ತು? ಸರಿಯಾದ ಉತ್ತರ nineteen ninety one and two, ಸಾವಿರದ ಒಂಬೈನೂರ ತೊಂಬತ್ತೊಂದು ತೊಂಬತ್ತೆರಡರಲ್ಲಿ ಪ್ರಾಜೆಕ್ಟ್ ಎಲಿಫೆಂಟ್ ಜಾರಿಗೆ ಬಂತು. Option B is the right answer. Kanha ರಾಷ್ಟ್ರೀಯ ಉದ್ಯಾನವನ ಹಾಗೂ ವನ್ಯಜೀವಿಧಾಮ ಇರುವ ರಾಜ್ಯ ಯಾವುದು? ಸರಿಯಾದ ಉತ್ತರ Madhya Pradesh. Option C is the right answer. ಮಧ್ಯಪ್ರದೇಶದಲ್ಲಿ ಕನ್ಹಾ ರಾಷ್ಟ್ರೀಯ ಉದ್ಯಾನವನ ಮತ್ತು ವನ್ಯಜೀವಿಧಾಮ ಇದೆ. Option C is the right answer.
ಕಾಜಿರಂಗ ರಾಷ್ಟ್ರೀಯ ಉದ್ಯಾನವನ ಹಾಗೂ ವನ್ಯಜೀವಿಧಾಮ ಇರುವ ರಾಜ್ಯ ಯಾವುದು? ಸರಿಯಾದ ಉತ್ತರ ಅಸ್ಸಾಂ. ಈ ಕಾಜಿರಂಗ ನ್ಯಾಷನಲ್ ಪಾರ್ಕ್ ಇದೆಯಲ್ಲ, ರಾಷ್ಟ್ರೀಯ ಉದ್ಯಾನವನ, ಇಲ್ಲಿ ಒಂದು ಕೊಂಬಿನ ಗೇಂಡಾಮೃಗಗಳು, ಒಂದು ಕೊಂಬಿನ ರಿನೋ ಅಂತ ನಾವೇನು ಕರಿತೀವಲ್ಲ, ರಿನೋಸರ್ಸ್ ಅಂತೇಳಿ, ಒಂದು ಕೊಂಬಿನ ಗೇಂಡಾಮೃಗಗಳು ಅಥವಾ ರಿನೋಸರ್ಸ್ಗಳು ಕಂಡು ಬರ್ತವೆ. ಪ್ರಪಂಚದಲ್ಲಿ ವಿಶಿಷ್ಟವಾಗಿರುವಂತಹ ಪ್ರಾಣಿ ವರ್ಗ ಈ ಒಂದು ಅಸ್ಸಾಂನ ಕಾಜಿರಂಗ ನ್ಯಾಷನಲ್ ಪಾರ್ಕ್ ಅಲ್ಲಿ ಕಂಡು ಬರುತ್ತೆ. Option A is the right answer. ಸಸ್ಯಗಳು ಮಣ್ಣಿನಿಂದ ಕರಗಿದ ನೈಟ್ರೇಟ್ಗಳನ್ನು ಹೀರಿ ಅವುಗಳನ್ನು ಏನಾಗಿ ಪರಿವರ್ತನೆ ಮಾಡ್ತವೆ? ಸಸ್ಯಗಳು ಮಣ್ಣಿನಿಂದ ಮಣ್ಣಿನಲ್ಲಿ ಕರಗಿರುವಂಥ ನೈಟ್ರೇಟ್ಗಳನ್ನು ಏನಾಗಿ ಪರಿವರ್ತನೆ ಮಾಡ್ತವೆ ಕೇಳಿದ್ರೆ ಮುಕ್ತ ಸಾರಜನಕವನ್ನಾಗಿ ಪರಿವರ್ತನೆ ಮಾಡ್ತವೆ. Option A is the right answer. ಪರಿಸರದ ಬಯೋಟಿಕ್ ಘಟಕವು ಇದನ್ನು ಒಳಗೊಂಡಿಲ್ಲ. ಸರಿಯಾದ ಉತ್ತರ ಮಣ್ಣಿನ ವ್ಯವಸ್ಥೆಯನ್ನು ಒಳಗೊಂಡಿಲ್ಲ. ಪರಿಸರದ ಬಯೋಟಿಕ್ ಘಟಕ ಪ್ರಾಣಿ ವ್ಯವಸ್ಥೆ, ಸೂಕ್ಷ್ಮಜೀವಿ ವ್ಯವಸ್ಥೆ ಮತ್ತು ಸಸ್ಯ ವ್ಯವಸ್ಥೆಯನ್ನು ಒಳಗೊಂಡಿದ್ದು ಮಣ್ಣಿನ ವ್ಯವಸ್ಥೆಯನ್ನು ಒಳಗೊಂಡಿಲ್ಲ. Option A is the right answer. ಭೂಮಿಯ ವಿವಿಧ ಭಾಗಗಳಲ್ಲಿ ಸಸ್ಯ ವಿತರಣೆ ಬಗೆಗೆ ಅಧ್ಯಯನ ಮಾಡುವುದು. ಭೂಮಿಯ ವಿವಿಧ ಭಾಗಗಳಲ್ಲಿ ಯಾವ್ಯಾವ ರೀತಿಯಾಗಿ ಸಸ್ಯಗಳು ವಿತರಣೆ ಆಗಿದ್ದಾವೆ ಎನ್ನುವ ವಿಷಯದ ಬಗ್ಗೆ ಅಧ್ಯಯನ ಮಾಡೋದಕ್ಕೆ ಏನಂತೇಳಿ ಕರಿತೀವಿ ಕೇಳಿದ್ದಾರೆ. ಸರಿಯಾದ ಉತ್ತರ phytography. Option D is the right answer. Phytography ಅಂತೇಳಿ ಕರೀತಾರೆ. ಈ ಕೆಳಗಿನವುಗಳಲ್ಲಿ ಯಾವುದು ಅಜೈವಿಕ ಅಂಶವಾಗಿದೆ? ಸರಿಯಾದ ಉತ್ತರ ನೀರು, ಇದು ಅಜೈವಿಕ ಅಂಶ. ಸಸ್ಯಗಳು, ಗ್ರಾಹಕಗಳು, ಪ್ರಾಣಿಗಳು ಇವೆಲ್ಲ ಜೈವಿಕ ಅಂಶಗಳಾಗಿದ್ದು ನೀರು ಕೊಟ್ಟಿರುವ ಒಂದು ಆಪ್ಷನ್ಸ್ ಅಲ್ಲಿ ಅಜೈವಿಕ ಅಂಶವಾಗಿದೆ. Option B is the right answer. Silviculture ಎನ್ನುವುದು ನಾವು ಅಧ್ಯಯನ ಮಾಡುವ ಈ ಸಸ್ಯಶಾಸ್ತ್ರದ ಶಾಖೆಯಾಗಿದೆ, ಸಿಲ್ವಿಕಲ್ಚರ್. ಸೊ ಸಿಲ್ವಿಕಲ್ಚರ್ ಇದೆಯಲ್ಲ, ಬೇಸಿಕಲಿ ಇದು ಅರಣ್ಯಗಳ ಅಭಿವೃದ್ಧಿಯ ಬಗೆಗೆ ಅಧ್ಯಯನ ಮಾಡುವಂತಹ ಒಂದು, ನೋಡಿ ಇದು ಕೂಡ ಅಧ್ಯಯನವೇ, ಸ್ಟಡಿ ಸ್ಟಡಿ ಆಫ್ ಫಾರೆಸ್ಟ್ ಅಂತ ನಾವು ಕರಿಬೋದು. ಅರಣ್ಯಗಳ ಅಭಿವೃದ್ಧಿ, study of development of forest ಅಂತೇಳಿ ನಾವು ಕರಿಬೋದು. ಅರಣ್ಯಗಳ ಅಭಿವೃದ್ಧಿಯ ಅಧ್ಯಯನ silviculture. Option B is the right answer. ಈ ಕೆಳಗಿನವುಗಳಲ್ಲಿ ಯಾವುದು ಸ್ವಪೋಷಕವಾಗಿದೆ? ಸರಿಯಾದ ಉತ್ತರ ಪಾಚಿ ಇದೆಯಲ್ಲ, ಇದೊಂದು ಸ್ವಪೋಷಕ ಜೀವಿ, ಇದು ಪರಪೋಷಕ ಅಲ್ಲ. ಇನ್ನು ಮೀನು, ಬಟರ್ಫ್ಲೈ ಅಥವಾ ಚಿಟ್ಟೆ, ಅಣಬೆಗಳು ಪರಪೋಷಕಗಳು. ಬಟ್ ಪಾಚಿ ಇದೆಯಲ್ಲ, ಪಾಚಿ ಒಂದು ಸ್ವಪೋಷಕಕ್ಕೆ ಉದಾಹರಣೆಯಾಗಿದೆ. ಜೀವಿಗಳ ನೈಸರ್ಗಿಕ ಆವಾಸ ಸ್ಥಾನಗಳಲ್ಲಿನ ವಿಶಿಷ್ಟ ನಡವಳಿಕೆಯ ಅಧ್ಯಯನ. ನೋಡಿ, ಜೀವಿಗಳ ನೈಸರ್ಗಿಕ ಆವಾಸ ಸ್ಥಾನಗಳಲ್ಲಿ ಅವಿರುವಂಥ ಹೆಬಿಟೇಷನ್ಸ್ ಅಲ್ಲಿ ಅವುಗಳ ವಿಶಿಷ್ಟ ನಡವಳಿಕೆಯ ಅಧ್ಯಯನ, ಸ್ಟಡಿಯನ್ನು ಏನಂತೇಳಿ ಕರಿತೀವಿ? ಸರಿಯಾದ ಉತ್ತರ ಇದಕ್ಕೆ ಎಕಾಲಜಿ ಅಂತೇಳಿ ಕರಿತೀವಿ, ಎಕಾಲಜಿ.
Option C is the right answer. ಎರಡು ಜೀವಿಗಳ ನಡುವಿನ ಪರಸ್ಪರ ಹೊಂದಾಣಿಕೆಯ ಜೀವನವನ್ನು ನಾವು ಸೈಂಟಿಫಿಕ್ ಆಗಿ ಈ ರೀತಿ ಕರಿತೀವಿ. ಸರಿಯಾದ ಉತ್ತರ ಸಹಜೀವನ ಅಂತ ಕರಿತೀವಿ. Option B is the right answer. ಜೀವಿಗಳ ಪರಿಸರದ ಜೀವಂತ ಭಾಗವನ್ನು ಈ ರೀತಿ ಕರೀತಾರೆ. ಜೀವಿಗಳ ಪರಿಸರದಲ್ಲಿ ಜೀವಂತ, ಸಜೀವ ಭಾಗ, ನಿರ್ಜೀವ ಭಾಗ ಅಂತೇಳಿ ಇರ್ತಾರೆ. ಸೊ ಈ ಜೀವಂತ ಭಾಗವನ್ನು ಏನಂತೇಳಿ ಕರೀತಾರೆ ಅಂತ ಕೇಳಿದ್ರೆ ಜೈವಿಕ ಅಂಶಗಳು ಅಂತ ಕರೀತಾರೆ. ಜೈವಿಕ ಅಂಶಗಳು. Option C is the right answer. ದ್ವಿತೀಯ ಭಕ್ಷಕಗಳು ಹೆಚ್ಚಾಗಿ ಯಾವುದನ್ನು ತಿನ್ನುತ್ತವೆ? ಸರಿಯಾದ ಉತ್ತರ ಸಾಮಾನ್ಯವಾಗಿ ಪ್ರಾಣಿ ಭಕ್ಷಕಗಳು ಅಥವಾ ಭಕ್ಷಕಗಳನ್ನು ತಿಂತವೆ. Option D is the right answer. ಕಲ್ಲು ಹೂವು ಎರಡು ಜೀವಿಗಳ ಸಂಯೋಜಿತ ಸಂಯೋಜನೆ ಆಗಿದೆ. ಎರಡು ಜೀವಿಗಳ ಸೇರ್ಪಡೆಯಿಂದಾಗಿ ಕಲ್ಲು ಹೂವು ಉಂಟಾಗುತ್ತೆ. ಹಾಗಾದ್ರೆ ಆ ಎರಡು ಜೀವಿಗಳ ಸಂಯೋಜನೆ ಯಾವುದು, ಯಾವ್ಯಾವ ಜೀವಿಗಳು ಕೇಳಿದ್ರೆ ಪಾಚಿ ಮತ್ತು ಶಿಲೀಂಧ್ರ. Option D is the right answer. ಸಾರಜನಕ ಸ್ಥಿರೀಕರಣವನ್ನು ಪ್ರಾಥಮಿಕವಾಗಿ ನಡೆಸುವುದು ಏನು? ಸರಿಯಾದ ಉತ್ತರ ಸಾರಜನಕ ಸ್ಥಿರೀಕರಣವನ್ನು ಪ್ರಾರಂಭದಲ್ಲಿ ಪ್ರಾಥಮಿಕವಾಗಿ ನಡೆಸುವಂಥದ್ದು bacteria. Option C is the right answer. ಯಾವ ಪರಿಸರದ ಪಿರಮಿಡ್ ಎಂದಿಗೂ ತಳ ತಲೆ ಕೆಳಗಾಗಿಸಲು ಸಾಧ್ಯವಿಲ್ಲ? ಸರಿಯಾದ ಉತ್ತರ ಶಕ್ತಿಯ pyramid. Option C is the right answer. ಜೈವಿಕ ನಿಯಂತ್ರಣದಲ್ಲಿ ಬಳಸುವುದು ಏನು? ಸರಿಯಾದ ಉತ್ತರ ಜೈವಿಕ ನಿಯಂತ್ರಣದಲ್ಲಿ ಒಂದು ಕೀಟ ಮತ್ತೊಂದು ಕೀಟವನ್ನು ನಿಯಂತ್ರಿಸಲ್ಪಡುತ್ತೆ. Option D is the right answer. ಇದಕ್ಕೆ ನಾವು ಜೈವಿಕ ನಿಯಂತ್ರಣ ಅಂತ ಕರಿತೀವಿ. ಭತ್ತದ ಬೆಳೆಯಲ್ಲಿ ಬಳಸುವ ಜೈವಿಕ ಗೊಬ್ಬರ ಯಾವುದು? ಸರಿಯಾದ ಉತ್ತರ ನೀಲಿ ಹಸಿರು ಪಾಚಿಗಳು. Option A is the right answer. ಈ ಸೆಷನ್ನ ಕೊನೆಯ ಪ್ರಶ್ನೆ ಇರ್ತಿದೆ, ಯೂಟ್ರಿಫಿಕೇಶನ್ ಇದರ ಫಲಿತಾಂಶವಾಗಿದೆ. ಆಪ್ಷನ್ಸ್ ಈ ರೀತಿ ಇದೆ: ಬ್ರಯೋಫೈಟ್ಸ್ನ ಫಲಿತಾಂಶ, ಪಾಚಿ ಮತ್ತು ಜಲಸಸ್ಯಗಳ ಫಲಿತಾಂಶ, ಆಂಜಿಯೋಸ್ಪರ್ಮ್ ಫಲಿತಾಂಶ, ಶಿಲೀಂಧ್ರಗಳ ಫಲಿತಾಂಶ. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸ್ನೇಹಿತರೆ, Police Constable exams two thousand twenty four ಮತ್ತು ಗ್ರಾಮ ಅಭಿವೃದ್ಧಿ ಅಧಿಕಾರಿಗಳಿಗೋಸ್ಕರ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಏನು ಸಾವಿರ ಹುದ್ದೆಗಳು ಕರೆದಿದ್ದಾರಲ್ಲ, ಇದಕ್ಕೆರಡು ಪ್ರತ್ಯೇಕವಾದ ಪ್ಲೇಲಿಸ್ಟನ್ನು ನಮ್ಮ ಕಮೆಂಟ್ ಬಾಕ್ಸಲ್ಲಿ ಹಾಕಿರ್ತೀವಿ. ಈ ಎಲ್ಲ ವಿಡಿಯೋಗಳ ಸದುಪಯೋಗ ಮಾಡ್ಕೊಳ್ಳಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.